ದಿವಸ ಈ ಪೂಜೆ ಕಾರ್ಯಕ್ರಮ ಇಟ್ಕೊಳ್ಳೋದಕ್ಕೆ ಕಾರಣರಾಗಿರ್ತಕ್ಕಂಥ ಎಲ್ಲ ಈ ತಾಲೂಕಿನ ಡೆಲಿಗೇಷನ್ ಫಾರಂಬ್ರವ್ರಿಗೂ ನಮಸ್ಕರಿಸ್ತಾ ಈ ವೇದಿಕೆ ಮೇಲೆ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ನಮ್ಮ ಕಾಡೇನಲ್ಲಿ ನಾಗರಾಜನ್ನವರಿಗೂ ಸ್ವಾಗತವನ್ನು ಬಯಸ್ತಾ ನಮ್ಮ ಪ್ರಸ್ತುಮಕ್ಕೆ ಗೆಲುವ ಕಾರಣರಾಗಿರ್ತಕ್ಕಂಥ ನಮ್ಮ ಸಮಯಗೌಡನವ್ರಿಗೂ ಈ ವೇದಿಕೆ ಮೇಲೆ ಆಗಮಿಸಿರ್ತಕ್ಕಂಥ ನಮ್ಮ ಶ್ರೀನಿವಾಸ ರೆಡ್ಡಣ್ಣವ್ರಿಗೂ ನಮ್ಮ ಎಮ್ ಆರ್ ಮುರನ್ನವ್ರಿಗೂ ಆಮೇಲೆ ಮೊನ್ನೆ ತಾನೇ ಆಯ್ಕೆ ಆಗಿರ್ತಕ್ಕಂಥ ನಮ್ಮ ಡಿ ಸಿ ಸಿ ಬ್ಯಾಂಕ್ನ ಡೈರೆಕ್ಟರ್ ಆಗಿರೋಂಥ ನಮ್ಮ ರಘುಪತನ್ನವ್ರಿಗೂ ಆಮೇಲೆ ನಮ್ಮ ಜಗದೀಶ್ ಅವ್ರಿಗೂ ನಮ್ಮ ಮುನ್ಸಾಮಗೌಡನವ್ರಿಗೂ ನಮ್ಮ ಡೆಕ್ಕನ್ ಶ್ರೀಹನವ್ರಿಗೂ ಈ ಜಾಸ್ತಿ ಜನ ಇದ್ದಾರೆ ನಮ್ಮ ಶಂಕರಣ್ಣ ಬೇವಲ್ಲಿ ಶಂಕರನ್ನವರೆಗೂ ಅಶೋಕನವ್ರಿಗೂ ತುಂಬ ಜನ ಇದ್ದಾರೆ ಹೆಸರು ಹೇಳಬೇಕಂದ್ರೆ ಜಾಸ್ತಿ ಜನ ಇದ್ದಾರೆ ಏನು ಅನ್ವಯ ಭಾವಿಸ್ಬೇಡ್ರಿ ಈಗ ಗೆಳುವ ಗೆಲುವು ಆಗಿದ್ದಾರೆ ಇಬ್ಬರು ಅವರು ತಾಲೂಕಿನ ಎಲ್ಲಾ ಹಳೆ ಕಟ್ಟಡಗಳು ಜಾಸ್ತಿ ಇದೆ ಊರ್ಲಾಗ ಆ ಕಟ್ಟಡಕ್ಕೆ ಸ್ಪಂದನೆ ಮಾಡಿ ಈ ಹಸುಗಳು ಬಡವರಿದ್ದಾರೆ ಹಸುಗಳು ಲೋನ್ ಮಾಡಿಕೊಟ್ಟು ಆ ಡೈರಿ ಅಭಿವೃದ್ಧಿ ಮಾಡಿಕೊಡ್ಬೇಕಂತ ಇಬ್ರಿಗೂ ನಾವು ಸಲಹೆಯನ್ನು ಕೊಡ್ತಾ ಇದ್ವಿ ಏನು ಇವತ್ತು ಖುಷಿ ಆಗಿದ್ದೀವೋ ಅದೇ ತರ ಐದು ವರ್ಷವನ್ನು ಯಾವುದೇ ಈಗ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಏನು ಭಾವನೆ ಇಟ್ಟುಕೊಳ್ಳಿದ್ರ ಡೈರಿಗಳು ಅಭಿವೃದ್ಧಿ ಮಾಡಿಕೊಡ್ಬೇಕು ಅಂತ ಇನ್ನೂ ಒಂದು ಸರಿ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ ಇವತ್ತಿನ ದಿವಸ ಈ ಪೂಜೆಗೆ ತಡವಾಗ ತಡವಾಗಿ ಆಗಮಿಸಿದ್ದೇನೆ ಅದಕ್ಕೂ ಕ್ಷಮಾಪಣೆ ಇರಲಿ ಅಂತ ಎರಡು ಮಾತು ಮುಗಿಸ್ತಾ ಇದ್ದೀನಿ